ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಭಾಳ ಬಿಸಿ ಇರೋದ್ರಿಂದ, ಟೆಂಪ್ರೇಚರ್ ಫಾರ್ಟಿ ಪ್ಲಸ್ ಆಗಿರೋದ್ರಿಂದ, ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ ನಡೆದಾಗ ಈ ರೀತಿ ನನ್ನ ಡ್ರ್ಯಾಗನ್ ಪ್ಲ್ಯಾಂಟ್ ಪೂರ್ತಿ ಏನಾಗಿತ್ತು ಅಂತಂದರೆ ಇನ್ಫೆಕ್ಷನ್ ಆದಂಗೆ ಆಗಿತ್ತು. ಯಾಕಂದರೆ ಜಾಸ್ತಿ ಹೀಟಿಗೆ ಇದಾಗಿರುತ್ತೆ, ಇನ್ಫೆಕ್ಷನ್ ಅಲ್ಲ, ಇದೊಂದು ರೀತಿ ಎಲೆ ಹಣ್ಣಾಗಿ ಉದುರೋವಂಥದ್ದು ಒಂದು ಕಾಯಿಲೆ ಇದ್ದಂಗೆ ಇದಕ್ಕೆ. ಬಟ್ ಇದೇನಷ್ಟು ದೊಡ್ಡ ಇದು ಅಲ್ಲ, ಇದನ್ನು ನಾವು ಆರಾಮಾಗಿ ಕ್ಯೂರ್ ಮಾಡ್ಕೋಬೋದು. ಮತ್ತು ಟೆಂಪ್ರೇಚರ್ ಚೇಂಜ್ ಆದಂಗೆ ತನ್ನಿಂದ ತಾನೇ ಇದು ಹೋಗುತ್ತೆ ಹಾಗೆ. ಬಟ್ ಇದಾದಾಗ ಏನು ವರಿ ಮಾಡಬಾರ್ದು. ಬಟ್ ನೀರು ಗಿಡಕ್ಕೆ ನೀರು ಹಾಕೋದನ್ನು ಸ್ಟಾಪ್ ಮಾಡಿಬಿಡ್ಬೇಕು ಈ ಥರ ಏನರ ಆಯಿತು ಅಂತಂದರೆ. ಸೊ ನಾನು ಈ ಥರ ಭಾಳಷ್ಟು ನನ್ನ ಗಿಡದಾಗ ಆಗಿತ್ತು. ಆಮೇಲೆ ಇಲ್ಲಿ ನೋಡ್ರಿ ಫುಲ್ ಎಲ್ಲೋ ಆಗ್ಬಿಟ್ಟದ. ಇದು ಎಲ್ಲೋ ಯಾಕಾಗುತ್ತೆ ಅಂದರೆ ಬಿಸಿಲಿಗೆ, ಜಾಸ್ತಿ ಬಿಸಿಲು ಇದಕ್ಕೇನೋ ತಡ್ಕೊಳ್ಳೋಷ್ಟಕ್ಕೂ ಆಗಲಿಲ್ಲ ಅಂದರೆ ಈ ರೀತಿ ಎಲ್ಲ ಗಿಡ ಏನಾಗುತ್ತೆ ಎಲ್ಲೋ ಕಲರು ಮತ್ತು ಈ ರೀತಿ ಹಣ್ಣು ಹಣ್ಣು ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಕಾಮನ್ ಪ್ರಾಬ್ಲಮ್ ಇದು. ಬಟ್ ಇದನ್ನು ಆರಾಮಾಗಿ ನಾವು ಮನೆಯಲ್ಲೇ ಕ್ಯೂರ್ ಮಾಡ್ಬೋದು. ಯಾವ ರೀತಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಎಲ್ಲೆಲ್ಲಿ ಇದು ಕೊಳ್ತದಲ್ಲ, ಕೊಳ್ತಂಗಾಗಿದೆ ಅಂದರೆ ಅಲ್ಲಿ ಮುಟ್ಟಿದರೆ ಪೂರ್ತಿ ಹಿಂಗೆ ನೀರು ನೀರು ಬಂದ್ಬಿಡುತ್ತೆ ಅದು. ಈಗ ಇನ್ನು ಟಚ್ ಮಾಡಿದರೆ ಸಾಕು, ಸೊ ಹೊರಗಡೆ ಎಲ್ಲ ಬ ಎಲ್ಲ ಪೂರ್ತಿ ಬರುತ್ತೆ. ಸೊ ಪೂ ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ನಾನು ನಿಮಗೆ ಎಂಡ್ ಕ್ಯೂರ್ ಆದಮೇಲೂ ನಿಮಗೆ ಹೆಂಗಾಗಿದೆ ಅಂತ ತೋರಿಸ್ತೀನಿ. ಇದಕ್ಕೆ ನೋಡಿರಿ, ನಾನಿದು ಫಂಜಿಸೈಡ್ ನೀರು ತೊಗೊಂಡೀನಿ. ಫಂಜಿಸೈಡ್ ನೀರನ್ನು ತೊಗೊಂಡು ಅದರಲ್ಲಿ ನಾನು ಎದರಿಂದ ಕಟ್ ಮಾಡ್ಕೋಬೇಕನ್ನಾಗತ್ತೀನಿ. ಆ ಬ್ಲೇಡ ಸ್ವಲ್ಪ ತೊಳ್ಕೊಂಡಿನಿ. ಸೊ ಯಾಕಂದರೆ ಮೊದಲೇ ಫಂಗಲ್ ಇನ್ಫೆಕ್ಷನ್ ಇದ್ದಂಗೆ ಆಗ್ಯದ ಅದು, ಮತ್ತು ಇನ್ನೊಂದು ಸ್ವಲ್ಪ ಅದನ್ನು ಸ್ಪ್ರೆಡ್ ಆಗೋದು ಬೇಡ ಅಂಥೇಳಿ. ಇದಕ್ಕೇನಾರ ಬ್ಲೇಡಿಗೆ ಏನಾರ ಬೇರೆ ಹುಳಗಳು ಕೀಟಾಣುಗಳು ಇದ್ವು ಅಂತಂದ್ರೆ ಅವು ಮತ್ತೆ ಅಟ್ಯಾಕ್ ಮಾಡಿ ಮಾಡ್ತಾವೆ. ಹಾಗಾಗಿ ಈ ಥರ ನೋಡ್ರಿ, ಅದು ಎಷ್ಟು ಭಾಗ ಕೊಳ್ತದ, ಸಾಧ್ಯ ಆದರೆ ಕಟ್ ಮಾಡಿರಿ, ಕಟ್ ಮಾಡಿಲ್ಲ ಅಂದ್ರೂ ನಡೀತದೆ. ಸೊ ನಾನು ಕಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿಕತ್ತೀನಿ, ಎಷ್ಟೆಷ್ಟು ಆಗಿದೆ ಅದು ಈಸಿಲಿ ಕಟ್ ಆಗುತ್ತೆ ಮಧ್ಯದ ಒಂದು ಬಿಟ್ಟು. ಆ್ಯಕ್ಚುಲಿ ಡ್ರ್ಯಾಗನ್ ಫ್ರೂಟಿಂದು ಇದು ಗ್ರೀನ್ ಕಲರ್ ಏನು ಕಾಣುತ್ತದಲ್ಲ, ಇದೆಲ್ಲ ಎಲೆ ಇದ್ದಂಗೆ, ಇದೆಲ್ಲ ಎಲೆ. ಒಳಗಡೆ ಒಂದು ದಪ್ಪ ಕಟ್ಟಿಗೆ ಥರ ಇರುತ್ತೆ, ಅದು ಇದ್ರದ್ದು ಸ್ಟೆಮ್, ಅದು ಇದ್ರದ್ದು ಒಂಥರ ಟೊಂಗಿಗಳಿದ್ದಂಗೆ ಅದು. ಸೊ ಅದ್ರ ಮೇಲೆ ಈ ಥರ ಅಂಟ್ಕೊಂಡಿನೇ ಎಲೆ ಇರುತ್ತೆ ಅದಕ್ಕೆ. ಸೊ ನೋಡಿರಿ, ಬಿದ್ದಲ್ಲೆಲ್ಲ ಹೆಂಗಾಗ್ಲಿಕತ್ತಂದ್ರೆ ಅದು ಮೆತ್ತ ಮೆತ್ತಗಾಗ್ಬಿಟ್ಟದ, ಅದು ಪೂರ್ತಿ ಕೊಳೆತು ಹೋಗ್ಯದ. ಇಲ್ಲಿ ನೋಡಿರಿ ಈ ಥರ. ಸೊ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು. ಮತ್ತು ಇನ್ನು ಪೂರ್ತಿ ಗಿಡ ಪೂರ್ತಿ ಹಂಗೆ ಅಂದರೆ ಅದು ಒಂದು ಎಲೆ ಟೊಂಗಿ ಪೂರ್ತಿ ಹಂಗಾಗಿತ್ತಂದ್ರೆ ಸೊ ಅದನ್ನೇ ಕಟ್ ಮಾಡೀನಿ ನಾನು. ನೋಡ್ಬೋದು ಇಲ್ಲಿ ಕೆಳಗೂ ಅದ ಇಲ್ಲಿ ಇಷ್ಟೊಂದು. ಸೊ ಇದು ಅಷ್ಟೇ ನಾನು ಕಟ್ ಮಾಡಿಬಿಟ್ಟು ತೆಗಿಬೇಕಂತ ಅಂದ್ಕೊಂಡಿನಿ. ಯಾಕಂದರೆ ಇದು ಫುಲ್ ಅಲ್ಲಿಂದ ಇಲ್ಲಿ ತನಕ ಎಲ್ಲ ಕಡೆ ಆಗ್ಯದ. ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಕಟ್ ಮಾಡಿಲ್ಲ ಅಂದ್ರೂ ಓಕೆ, ಅದು ಆರಾಮಾಗೇ ಇರುತ್ತೆ.
ಸೊ ಒಳಗಡೆ ಒಂದು ದಪ್ಪ ಕಡ್ಡಿ ಏನಿರುತ್ತೋ ಅದೊಂದು ಕಟ್ಟಾದರೆ ಸಾಕು, ಅದೇ ಮೇನ್ ಇದಕ್ಕೆ. ಸೊ ಒಳಗಡೆ ಇರೋಂಥ ಕಟ್ಟಿಗೆನೇ ಮೇನ್, ಮೇಲಿದ ಎಲೆದು ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ಥರ ಇದನ್ನು ಹಿಂಗೆ ಕಟ್ ಮಾಡಿ ತೆಗೆದ್ಬಿಟ್ಟು ನೋಡಿರಿ ನಾನು ಇಷ್ಟೂ ಪೂರ್ತಿ. ಸೊ ಮುಂದಿಂದೆಲ್ಲ ಚೆನ್ನಾಗೈತೆ, ಬೇಕಾದ್ರೆ ಕಟ್ಟಿಂಗ್ಸ್ ಎಲ್ಲಾರು ಹಾಕೋಬೋದು. ಹಿಂದ್ಗಡೆ ಅದು ಮುಂದಿಂದೆಲ್ಲ ಆಗಿದೆ ಇದನ್ನು. ಸೊ ಇದನ್ನು ಈ ಥರ ಕಟ್ ಮಾಡಿಕೊಂಡು ಬೇರೆ ಕಟ್ಟಿಂಗ್ ಏನಾರು ಬೇಕಂದರೆ ಹಾಕೋಬೋದು. ಬೇರೆ ಕಡೆ ಕಟ್ಟಿಂಗ್ ಹಾಕೋಂಗಿತ್ತು ಅಂದರೆ ಇದನ್ನು ತೊಗೊಂಡು ಹಾಕೋಬೋದು. ಸೊ ಇದು ಪಾರ್ಟ್ ಮಾತ್ರ ಫುಲ್ಲು ಕೊಳ್ತಂಗಾಗಿದೆ ಇಲ್ಲಿ ನೋಡಿರಿ. ಆಮೇಲೆ ಎಲ್ಲೋ ಆಗೋದು, ಈ ಥರ ಕೊಳ್ತಂಗೆ ಆಗೋದು ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ. ಅದನ್ನು ನೀವು ನೀಟಾಗಿ ಕ್ಯೂರ್ ಮಾಡಲಿಕ್ಕೆ ಸಾಧ್ಯ ಅದ. ಆಮೇಲೆ ಅದರಿಂದ ಗಿಡ ಏನು ಹಾಳಾಗಂಗಿಲ್ಲ ಅಥವಾ ಗಿಡ ಸಾಯಂಗಿಲ್ಲ. ಆಮೇಲೆ ಈ ಫಂಜಿಸೈಡ್ ನೀರೇನೋ ಒಂದು ಚೂರು ಚೂರು ಎಲ್ಲೆಲ್ಲಿ ಕಟ್ ಮಾಡೀನಿ ಅಲ್ಲಿ ಒಂದಿಷ್ಟು ಹಿಂಗೆ ಮೇಲೆ ಹೊಡಿಲಿಕತ್ತೀನಿ. ಇದು ಸ್ವಲ್ಪ ಸಾಯಂಕಾಲ ಮಾಡಿದರೆ ಒಳ್ಳೆಯದು, ಬೆಳಗ್ಗೆ ಮಾಡಬೇಡ್ರಿ, ಸಾಯಂಕಾಲನೇ ಮಾಡಿರಿ. ಏಕೆಂದರೆ ಈ ಗಿಡಕ್ಕೆ ಆಲ್ರೆಡಿ ಭಾಳ ಬಿಸಿಲು ಹೀಟ್ ತಡ್ಕೊಳಕ್ಕಾಗ್ಲಾರ್ದನ ಅದೊಂದು ಸ್ವಲ್ಪ ಈ ರೀತಿ ಆಗಿರುತ್ತೆ. ಹಾಗಾಗಿ ನೋಡ್ಕೊಂಡು ಮಾಡಬೇಕು. ಮತ್ತು ಸ್ವಲ್ಪ ದಿವಸ, ಈ ಒಂದು ಸ್ವಲ್ಪ ದಿವಸದ ನಂತರ ನಾನು ಇಷ್ಟೆಲ್ಲ ಇದಕ್ಕೆ ಉಪಾಯ ಮಾಡಿದ್ಮೇಲೆ ನೋಡಿರಿ ಅದು ಹೆಂಗೆ ಎಷ್ಟು ಚಂದ ಕ್ಯೂರ್ ಆಗೈತೆ ಅಂಥೇಳಿ. ಎಲ್ಲಿನೂ ಆ ಥರ ಮತ್ತೆ ಬರವಲ್ದು ಮುಂದೆ. ಇಲ್ಲಿ ನೋಡಿರಿ ಎಲ್ಲನೂ ಕ್ಯೂರ್ ಆಗ್ಯದ. ಎಲ್ಲಿ ತನಕ ಅಂದರೆ ಅಲ್ಲಿ ತನಕ ಪೂರ್ತಿ ಕ್ಯೂರ್ ಆಗಿ ಈ ಥರ ಬಂದದ. ಸೊ ನೋಡಿರಿ ಇದು ಎಲ್ಲ ಕ್ಯೂರ್ ಆಗಿಂದ ಆಮೇಲೆ ಸ್ವಲ್ಪ ಮಳೆನೂ ಬಂತು. ಮಳೆ ಟೆಂಪ್ರೇಚರ್ ಹೆಂಗೆ ಚೇಂಜ್ ಆಗುತ್ತೆ ಹಂಗೆ ಗಿಡಗಳು ಕೂಡ ತನ್ನ ಒಂದು ರೂಪ ಚೇಂಜ್ ಮಾಡ್ಕೊಳತ್ತೆ. ಸೊ ಅದು ಟೆಂಪ್ರೇಚರ್ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಬರ್ಬರ್ತಾ ಏನಾಗಿದೆ ಅಂದರೆ ಇದು ಯೆಲ್ಲೋ ಕಲರ್ ಪೂರ್ತಿ ಕಡಿಮೆ ಆಗಿದೆ. ನಿಮ್ಮ ಮುಂದಿನ ಇದೊಂದು ನಂತರದ ವೀಡಿಯೋನು ನಿಮಗೆ ತೋರಿಸ್ತೀನಿ, ಇನ್ನು ಸ್ವಲ್ಪ ದಿವಸ ಕಳೆದ ನಂತರ ಹೆಂಗಾಗಿದೆ ಅಂಥೇಳಿ. ಇದು ಮಳೆ ಬರೋಕ್ಕೆ ಸ್ಟಾರ್ಟ್ ಆದ್ಮ್ಯಾಗಿಂದ ಈ ಯೆಲ್ಲೋ ಕಲರ್ ಏನದ ಒಂದು ಸ್ವಲ್ಪ ಕಡಿಮೆ ಆಗ್ತಾ ಬಂತು, ಗ್ರೀನ್ ಆಗೋದು ಬಂತು. ಬಟ್ ಇದು ಯೆಲ್ಲೋ ಕಲರ್ ಎಷ್ಟಾಗ್ಯದಲ್ಲ ಅಷ್ಟೂ ಇವಾಗ ಕ್ಯೂರ್ ಆಗ್ಯದ ನಂದು. ಸೊ ಇಲ್ಲಿನೂ ಅಷ್ಟೇ ಈ ಈ ಭಾಗನೂ ಕೊಳೀತಾ ಬರಕತ್ತಿತ್ತು. ಸೊ ಅದನ್ನು ನಾನು ಅದೇ ರೀತಿ ಕಟ್ ಮಾಡಿದೆ. ಆ ಗಿಡದಲ್ಲಿ ಮುಗಿದ್ಮೇಲೆ ಈ ಗಿಡದಲ್ಲಿ ಸ್ಟಾರ್ಟ್ ಆಯಿತು. ಇದು ಒಂದು ಬೇರೆ ಪಾಟಾಗಿ ಹಾಕಿರೋಂಥದ್ದು. ಸೊ ಇಲ್ಲಿನೂ ಅಷ್ಟೇ ನಾನು ಈ ಥರ ಎಲ್ಲ ಇದು ಕೊಳ್ತಿರೋದೆಲ್ಲ ತೆಗೆದು ನೀಟಾಗಿ ನಾನು ಸೇಮ್ ಅದೇ ಥರ ಮಾಡಿಕೊಂಡೆ. ಈ ಒಳಗಡೆ ಏನು ಕಡ್ಡಿ ಕಾಣಕತ್ತಲ್ಲ ಅದು ಮೇನು. ಸೊ ಇದನ್ನು ಕ್ಯೂರ್ ಆಗಿತ್ತು. ಆ ಥರ ನಾನು ಮಾಡಿದ್ಮೇಲೆ ಇಲ್ಲಿ ನೋಡಿರಿ ಹಿಂಗೆ ತೆಗೆದ್ರೆ ಸಾಕು, ಇದು ನೀರು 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 ಆಗಿರುತ್ತೆ, ಹಿಂಗೆ ಹೋಗ್ಬಿಡುತ್ತೆ ಅದು. ಸೊ ಮುಳ್ಳಿರುತ್ತೆ, ಹುಷಾರಾಗಿ ಅಂತ ನಾನು ಅದಕ್ಕೆ ಅಂಜ್ಲಿಕತ್ತೀನಿ ಅಷ್ಟೇ. ಇಲ್ಲಿ ನೋಡಿರಿ ಈ ಥರ ಇದು ಮೇಲಿಂದ ಒಂದು ಪದರ ಹೋಗ್ಬಿಡುತ್ತೆ ಅಷ್ಟೇ, ಮತ್ತೇನಾಗೋದಿಲ್ಲ. ಸೊ ಸ್ ಇವಾಗ ಈಗ ಮಳೆ ಎಲ್ಲ ಬಂದ ಮೇಲೆ ನನ್ನ ಗಿಡಗಳಲ್ಲಿ ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗಿ ಅರಳಿಕತ್ತ, ಹೂವಾಯಿತು, ಗಿಡ ಆಯಿತು. ಅದ್ರ ಜೊತೆಗೆ ಡ್ರ್ಯಾಗನ್ ಫ್ರೂಟ್ ಅಷ್ಟೇ, ಅದರದ್ದು ಮೇನ್ ಏನು ರೂಪ ಅದಲ್ಲ ಅದು ಬಂದ್ಬಿಟ್ಟದ ಇವಾಗ ಪೂರ್ತಿಯಾಗಿ. ಸೊ ನೋಡಿರಿ ಇದರಲ್ಲೂ ಕೂಡ ಕಾಯಿ ಬರ್ಲಿಕತ್ತದ.
ಸೊ ನೋಡ್ಬೋದು ನೀವು ಹೂಗಳು ಎಲ್ಲ ಮಳೆ ಬಂದದ ಅಂತ ತೋರ್ಸೋಕ್ಕೆ ನಾನು ನಿಮಗೆ ಈ ಒಂದು ಹೂಗಳನ್ನು ತೋರ್ಸಕತ್ತೀನಿ, ಡ್ರೈನ್ ಲಿಲ್ಲಿ. ಸೊ ಮಳೆ ಬಂದ್ಮ್ಯಾಗಂತೂ ಡ್ರ್ಯಾಗನ್ ಫ್ರೂಟ್ ಗಿಡದಲ್ಲಿ ಬದಲಾವಣೆ ನೋಡಬೇಕು, ಭಾರಿ ಚಂದ ಬಂದದ. ಅದರಲ್ಲಿ ಹೂವು ಹೂನು ಬಂದವೆ. ಸೊ ನಿಮ್ಗೆ ಅದನ್ನು ನಾನೀಗ ಶೇರ್ ಮಾಡ್ತೀನಿ ನೋಡಿರಿ. ಹೂನು ಅಷ್ಟೇ ಸಿಕ್ಕಾಪಟ್ಟೆ ಹೂಗಳು ಬಂದವೆ, ಎಲ್ಲ ಗಿಡದಲ್ಲೂ ಕೂಡ ಹೂಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದಾವೆ. ಹಾಗೆ ಒಂದು ರೌಂಡ್ ನಿಮಗೆ ನಾನು ಎಲ್ಲ ಗಿಡಗಳನ್ನ ತೋರಿಸಿಗುತ್ತಿದ್ದೆ. ಸೊ ಮಳೆ ಬಂದ್ಮ್ಯಾಗ ಯಾವ ರೀತಿ ಚೇಂಜ್ ಆಗ್ಯಾವಂತ ಅದೇ ಥರ ನಂದು ಡ್ರ್ಯಾಗನ್ ಗಿಡನೂ ಚೇಂಜ್ ಆಗ್ಯದ. ಸೊ ಎಲ್ಲ ಗಿಡದಲ್ಲೂ ಅಷ್ಟೇ ವಾತಾವರಣ ಹೆಂಗೆ ಚೇಂಜ್ ಆಗುತ್ತಾ ಹಂಗೆ ನಮ್ಮ ಗಿಡಗಳು ತನ್ನ ಒಂದು ಗ್ರೋತ್ ಸಿಸ್ಟಮ್ ಚೇಂಜ್ ಮಾಡ್ಕೊಂಡೇ ಇರುತ್ತೆ. ಸೊ ಇವಾಗ ನೋಡ್ಬೋದು ನೀವು ಆಲ್ಮೋಸ್ಟ್ ಯೆಲ್ಲೋ ಕಲರ್ ಅನ್ನೋದೇನದ ಭಾಳ ಕಡಿಮೆ ಅನ್ಸ್ಲಿಕ್ಕತ್ತದ ನನ್ನ ಗಿಡದಾಗ. ಆಮ್ಯಾಗ ಅದೇನು ಕೊಳ್ತಂಗಾಗಿತ್ತು ಅದೆಲ್ಲ ಈಗ ಫುಲ್ ಡ್ರೈ ಔಟ್ ಆಗ್ಯದ, ಹೋಗ್ಬಿಟ್ಟದೆಲ್ಲ ಹೋಗ್ಬಿಟ್ಟದ, ಎಲ್ಲೆಲ್ಲೂ ಇಲ್ಲ. ಸೊ ಇದು ನೋಡಬೇಕು, ಒಂಚೂರು ಎಲ್ಲೋ ಇರೋದು ಗ್ರೀನಿಶ್ ಆಗಿ ಬರ್ಲಿಕ್ಕತ್ತದ, ಒಂದು ಸ್ವಲ್ಪ ಸ್ವಲ್ಪ ಉಳ್ದದೆ. ಬಟ್ ಇಲ್ಲೆಲ್ಲ ನೋಡಿರಿ ಏನು ಅದು ಕೊಳ್ತಿತ್ತು ಅದನ್ನೆಲ್ಲ ನೋಡಿರಿ ಒಣಗಿ ಅಲ್ಲಿಗೆ ನಿಂತುಬಿಟ್ಟದೆ. ಇಲ್ಲಿ ನೋಡ್ರಿ, ಇದು ಒಳಗಿರೋಂಥ ಸ್ಟೆಮ್ ನಮ್ಮದು. ಇಲ್ಲಿ ನೋಡ್ರಿ ಎಲ್ಲ ಹಂಗಂಗೆ ಅಲ್ಲಲ್ಲೇ ಸ್ಟಾಪ್ ಆಗ್ಬಿಟ್ಟದ, ಅದು ಸ್ಪ್ರೆಡ್ ಆಗವಲ್ತು ಪೂರ್ತಿ, ಏನು ಕೊಳಿತಾ ಇಲ್ಲ ಅಲ್ಲಿ. ಬಟ್ ಈ ಸತಿ ಭಾರಿ ಹೀಟ್ ಇರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗ್ಯದ. ಪ್ರತಿ ವರ್ಷ ಆಗ್ತದೆ, ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಆಗುತ್ತೆ. ಬಟ್ ಈ ಸರಿ ಸ್ವಲ್ಪ ಜಾಸ್ತಿ ಯಾಕಾಗಿದೆ ಅಂದರೆ ಹೀಟ್ ಜಾಸ್ತಿ, ಆಮೇಲೆ ಯೆಲ್ಲೋ ಕಲರ್ ಟರ್ನ್ ಆಗಿದ್ದು ಹೀಟ್ ಜಾಸ್ತಿನೇ, ಮತ್ತೇನೂ ಅಲ್ಲ. ಚಿಗುರ್ಲಿಕತ್ತದ ಇಲ್ಲಿ ಬಗ್ಲಾಗದು ಚಿಗುರ್ಲಿಕತ್ತದ ನೋಡಿರಿ. ಸೊ ಚಿಗುರಿಗೆ ಏನು ಕಮ್ಮಿ ಇಲ್ಲ, ಎಲ್ಲ ಕಡೆ ಈ ಥರ ಬರ್ಲಿಕತ್ತವ. ಸೊ ಆಮೇಲೆ ಟಿಪ್ಪನ್ನು ಕಟ್ ಮಾಡೀನಿ ನಾನು ಇವಾಗ ಒಂದು ಎರಡು ದಿವಸದಿಂದ ಈ ಥರ ಟಿಪ್ಪನ್ನು ಈ ಥರ ಕಟ್ ಮಾಡೀನಿ ಎಲ್ಲ ಕಡೆ. ಈ ಟಿಪ್ ಕಟ್ ಮಾಡ್ಬೇಕು ಯಾಕೆ ಅಂದರೆ ನಿಮಗೆ ಹೂವಿನ ಸೀಸನ್ ಸ್ಟಾರ್ಟ್ ಆಗುತ್ತೆ ಇನ್ನು ಮುಂದೆ. ಸೊ ಇದನ್ನು ಕಟ್ ಮಾಡೀನಿ ನೋಡ್ರಿ, ಇಲ್ಲಿ ಎಲ್ಲ ಕಡೆ ಅಲ್ಲಿನೂ ಕಟ್ ಮಾಡೀನಿ, ಎಲ್ಲ ಕಡೆ ಕಟ್ ಮಾಡೀನಿ. ಕಟ್ ಮಾಡಿದ ಎರಡು ದಿವಸದ ನಂತರ ನನ್ನ ಫಸ್ಟ್ ಹೂವು ಬಂದದಿಲ್ಲಿ ಡ್ರ್ಯಾಗನ್ ಫ್ರೂಟಲ್ಲಿ ಇದು ಫಸ್ಟ್ ಹೂ ಕಾಣ್ಲಿಕ್ಕತ್ತದ ಅನ್ಕೋತೀನಿ. ಇದು ಸ್ವಲ್ಪ ಕೆಳಗೆ ಇಲ್ಲಿ ಮುಳ್ಳು ಗಿಡ ಇರ್ತದಲ್ಲ, ಹಾಗಾಗಿ ನಂಗೆ ಕೆಳಗಲ್ಲಿ ಸ್ವಲ್ಪ ಹೋಗೋಕೆ ತ್ರಾಸಾಗುತ್ತೆ, ಈ ಕಡೆ ಎಲ್ಲ ಹಿಂಗೆ ಬಗ್ಲಿಕ್ಕಾಗಲ್ಲ. ಅಲ್ಲೇ ಒಂದು ಹೂ ಬಂದದ, ಮತ್ತೆ ನಿಮಗೆ ತೋರಿಸ್ತೀನಿ. ಈ ಕಡೆ ನಾನು ಬೀಜದಿಂದ ಹಾಕಿರೋಂಥ ಗಿಡ, ಬೀಜದಿಂದ ಹಾಕಿರೋ ಗಿಡದಲ್ಲಿ ಇಲ್ಲಿ ಇದು ಕಾಣಕತ್ತದ ಅನ್ಕೋತೀನಿ. ಅಲ್ಲಿ ಇಲ್ಲಿ ಏನು ರೆಡ್ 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 ಕಾಣಕತ್ತದಲ್ಲ ತುದಿಗೆ, ಸ್ವಲ್ಪ ವಿಡಿಯೋ ಪಾಸ್ ಮಾಡಿ ನೋಡಿದ್ರೆ ಕಾಣಿಸುತ್ತೆ. ಎತ್ತುತ್ತೀನಿ ಸ್ವಲ್ಪ ಮೇಲೆ ತಡ್ರಿ. ಹಾಂ, ಇಲ್ಲಿ ನೋಡ್ರಿ, ಇದು ಇವು ಮೊಗ್ಗೆಗಳು. ಇದು ಇಲ್ಲಿ ಕೆಳಗಡೆ ಬಂದದೆ, ಇಲ್ಲಿ ಸೈಡಿಗೆ ಎರಡು ಅದಾವ. ಸೊ ಇವಾಗ ಮೊಗ್ಗೆಗಳು ಬರೋಕ್ಕೆ ಸ್ಟಾರ್ಟ್ ಆಗಿದಾವೆ ಗಿಡದಲ್ಲಿ. ಸೊ ಒಂದು ಸತಿ ಮಳೆ ಬಂತಂದ್ರೆ ಸಾಕು, ಮಳೆ ಬಂದ ತಕ್ಷಣ ಇಮಿಡಿಯೇಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೇನು ಡ್ರ್ಯಾಗನ್ ಗಿಡ ಹೂ ಬರ್ತವೆ, ಕಾಯಿ ಆಗ್ತವೆ. ಸೊ ಈ ಥರ ನಿಮ್ಮ ಗಿಡದಾಗೂ ಆಗಿದ್ರೆ ಏನು ವರಿ ಮಾಡ್ಕೋಬೇಡ್ರಿ, ತನ್ನಿಂದ ತಾನೇ ಅದು ಕ್ಯೂರ್ ಆಗುತ್ತೆ. ಸೊ ಎಲ್ಲದರಲ್ಲೂ ಈಗ ಫ್ಲ ಇದ್ರದ್ದು ತುದಿಗೆ ಫ್ಲವರ್ ಬಂದದ ನೋಡ್ರಿ, ಇಲ್ಲಿ ಕೆಳಗೆ ಸಣ್ಣದದ ಇನ್ನು.
ಸೊ ಅದರಲ್ಲಿ ಎಲ್ಲನೂ ಬರ್ತಾವಂತ ಹೇಳಿಕ್ಕಾಗಲ್ಲ, ಕೆಲವೊಂದು ಉದುರ್ತವೆ, ಕೆಲವೊಂದಿನ ಜಾಸ್ತಿನೇ ಉದುರ್ತವೆ. ಸ್ಟಾರ್ಟಿಂಗ್ ಅಂತೂ ಉದುರಿನೇ ಹೂವು ಕಾಯಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು ಹೂವು. ಸೊ ಗ್ರೀನಾಗಿ ಬರ್ಬೇಕು, ಯಾವಾಗೂ ರೆಡ್ಡಾಗಿ ಬರಬಾರ್ದು. ಗ್ರೀನಾಗಿ ಬಂದ್ರೇ ಇದಿರುತ್ತೆ. ಸೊ ಇದು ಸ್ಟೆಮ್ ನೋಡಿರಿ, ಇದ್ರ ಒಳಗಡೆ ಮೇಲೆ ಇರೋದೆಲ್ಲಿ, ಇದ್ರ ಒಳಗಿರೋದು ಇದು ಸ್ಟೆಮ್ ಕಾಣುತ್ತಲ್ಲ, ಇದು ಸ್ಟೆಮ್. ಸೊ ನಿಮ್ಮ ಗಾರ್ಡನಾಗೂ ಈ ಥರ ಏನಾರು ಆಗಿತ್ತು ಅಂದರೆ ಇನ್ ಕೇಸು, ಸೊ ಅದು ಏನು ವರಿ ಮಾಡೋಂಥದ್ದು ಏನಿಲ್ಲ. ಸೊ ಗಿಡ ಅಂತೂ ಹಾಳಾಗಲ್ಲ. ಇದೇ ರೀತಿ ಇಲ್ಲಿ ನೋಡಿರಿ, ಇದು ಗಟ್ಟಿ ಆಗ್ಬಿಟ್ಟದು. ಇಲ್ಲೇನು ಸ್ವಲ್ಪ ಚೇಂಜ್ ಆಗಿತ್ತು, ಸ್ವಲ್ಪ ಗಟ್ಟಿ ಆಗ್ಬಿಟ್ಟದು. So okay friends, bye.